Pakoda ಏನೋ ಗರ್ಗರಿಯಾಗಿ ತಯಾರಾಗಿದೆ ಅಂತ ಹೇಳಿದ್ವಿ, ಸೌಂಡಲ್ಲೇನೋ ಗೊತ್ತಾಯಿತು. ಬನ್ನಿ ಎಷ್ಟು ಮಟ್ಟಕ್ಕೆ ಗರಿಗರಿಯಾಗಿದೆ ಅಂತ ಈಗ ನೀವೇ ನೋಡೋರಂತೆ. ನೋಡಿದ್ರ ವೀಕ್ಷಕರೇ, ಎಷ್ಟು ಚೆನ್ನಾಗಿ pakora ಗರ್ಗರಿಯಾಗಿ ಸಿದ್ಧವಾಗಿದೆ ಅಂತ. ರುಚಿನೂ ಅಷ್ಟೇ ಅಮೋಘ, ಅದ್ಭುತ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಉಂಡೆ ಪಕೋಡನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಸಂಜೆಯ ಟೀ ಟೈಮ್ಗಂತೂ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ತೀನಿ. ಅಥವಾ ಯಾರು ದಿಢೀರಂಥ ಸ್ನೇಹಿತರು ಅತಿಥಿಗಳು ಮನೆಗೆ ಬಂದಾಗ ಈ ರೀತಿಯಾದಂಥ ಉಂಡೆ ಪಕೋಡನ ಮಾಡಿ ಸವದಾಗ ಖಂಡಿತ ಎಲ್ಲರಿಗೂ ಖುಷಿಯಾಗುತ್ತೆ ಅಂತ ಹೇಳ್ತಾ, ಹಾಗೆ ಬನ್ನಿ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸ್ತಾ ಇರ್ತಕ್ಕಂಥ ಉಂಡೆ ಪಕೋಡ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಉಂಡೆ ಪಕೋಡ ಮಾಡೋದಕ್ಕೋಸ್ಕರ ಮೊದಲಿಗೆ ಅರ್ಧ ಕಪ್ ಅಳತೆಯ ಹುರುಗಡ್ಲೆನ ತೊಗೊಂಡಿರ್ತಕ್ಕಂಥದ್ದು. ಈಗ ಇದನ್ನು ಬಹಳ ನುಣ್ಣಿಗೆ ಮೊದಲಿಗೆ ಪುಡಿ ಮಾಡ್ಕೋಬೇಕು. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಹುರುಗಡ್ಲೆ ಹಿಟ್ಟು ಬಹಳ ಚೆನ್ನಾಗಿ ನುಣ್ಣಿಗೆ ಪುಡಿಯಾಗಿ ತುಂಬ ನೈಸಿಗೆ ಪುಡಿಯಾಗಿರ್ತಕ್ಕಂಥದ್ದು. ಈ ಹಿಟ್ಟನ್ನು ಒಂದು ಬಟ್ಲಿಗೆ ಹಾಕೊಳ್ಳೋಣ. ಈ ರೀತಿ ಹುರ್ಗಡ್ಲೆಯನ್ನು ಸಹ ಪುಡಿ ಮಾಡಿದ ನಂತರ ಈಗ ಇಲ್ಲೊಂದು ಕುಟಾಣಿನ ತೊಗೊಂಡಿರ್ತಕ್ಕಂಥದ್ದು. ಕುಟಾಣಿಗೆ ನಾಲ್ಕು ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಮುರಿದು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಹತ್ತರಿಂದ ಹನ್ನೆರಡು ಹೆಸಳು ಬೆಳ್ಳುಳ್ಳಿ, ನೀಟಾಗಿ ಸಿಪ್ಪೆ ತೆಗೆದಂಥ ಬೆಳ್ಳುಳ್ಳಿ, ಜೊತೆಗೆ ಒಂದು ಇಂಚಿನ ಹಸಿ ಶುಂಠಿನ ಹಾಕಿ ಈಗ ಇದನ್ನೆಲ್ಲ ಅರ್ಧಂಬರ್ಧ ಜಜ್ಜಬೇಕಾಗತ್ತೆ. ನೋಡಿ, ಈ ಒಂದು ಅದಕ್ಕೆ ಇದನ್ನೆಲ್ಲ ಕಂಪ್ಲೀಟಾಗಿ ಜಜ್ಜಾಯಿತು. ಈಗ ಇದನ್ನೊಂದು ಈಗೊಂದು ಚಿಕ್ಕ ಬಟ್ಲಿಗೆ ಹಾಕೊಳ್ಳೋಣ. ನೋಡ್ತಾ ಇರ್ಬೋದು, ಈ ಒಂದು ಅದಕ್ಕೆ ಜಜ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇಲ್ಲೊಂದು ಬಟ್ಲನ್ನ ತೊಗೊಂಡಿರ್ತಕ್ಕಂಥದ್ದು. ಬಟ್ಲಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ, ಹಾಗೆ ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕಿ ಈಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಯಾವೊಂದು ಹದದವರೆಗೂ ಬೀಟ್ ಮಾಡಬೇಕು ಅಂತ ಕಂಪ್ಲೀಟ್ ಆದಮೇಲೆ ನೀವೇ ನೋಡ್ಕೊಳ್ಳೋರಂತೆ. ಬೇಕಿಂಗ್ ಸೋಡಾ ಹಾಗೆ ತುಪ್ಪ ಚೆನ್ನಾಗಿ ಬೆರೆತು ಬೀಟಾಗಿ ಒಂಥರ ಕ್ರೀಮ್ ಥರ ಆಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಬೀಟ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಹೊತ್ತು ಚೆನ್ನಾಗಿ ಬೀಟ್ ಮಾಡಿದ ನಂತರ ಈ ಒಂದು ಹದಕ್ಕೆ ತುಪ್ಪ ಸಿದ್ಧವಾಗಿರ್ತಕ್ಕಂಥದ್ದು. ಕಂಪ್ಲೀಟಾಗಿ ಡಾರ್ಕ್ ಕಲರ್ ಇದ್ದಂಥ ತುಪ್ಪದ ಬಣ್ಣ ಲೈಟ್ ಕಲರ್ ಆಗಿ ಕ್ರೀಮ್ ರೀತಿ ಸಿದ್ಧವಾಗಿರ್ತಕ್ಕಂಥದ್ದು. ಈಗ ಈ ಬಟ್ಲಿಗೆನೆ ಮುಕ್ಕಾಲು ಕಪ್ ಅಳತೆಯ ಕಡಲೆ ಹಿಟ್ಟನ್ನು ಹಾಕಿ, ಕಡಲೆ ಹಿಟ್ಟು ಬೇರೆ ಹುರ್ಗಡ್ಲೆ ಹಿಟ್ಟು ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗೆ ಅರ್ಧ ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಸಹ ಹಾಕಿ, ಜೊತೆಗೆ ನಾವೇನು ಅರ್ಧ ಕಪ್ಪು ಹುರ್ಗಡ್ಲೆನ ನುಣ್ಣಿಗೆ ಪುಡಿ ಮಾಡಿದ್ವಿ, ಆ ಹುರ್ಗಡ್ಲೆ ಪುಡಿನೂ ಸಹ ಹಾಕಿ ಮೊದಲಿಗೆ ನೀರನ್ನು ಹಾಕಿದ್ರೆ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಏನೋ ಒಂದು ಬೀಟ್ ಮಾಡಿದ್ವಲ್ಲ ತುಪ್ಪ, ಅದು ಸಹ ಚೆನ್ನಾಗಿ ಬೆರಿಬೇಕು. ಈಗಿಲ್ಲಿ ತುಪ್ಪ ಚೆನ್ನಾಗಿ ಹಿಟ್ಟಿನ ಜೊತೆ ಬೆರ್ತಿದೆ ನೋಡಿ. ಯಾವೊಂದು ಹದದವರೆಗೂ ಮಿಕ್ಸ್ ಮಾಡ್ಕೋಬೇಕಂದ್ರೆ ಈ ರೀತಿಯಾಗಿ ಉಂಡೆ ಕಟ್ಟಿದ್ರೆ ಉಂಡೆ ನಿಲ್ಲಬೇಕು, ಪುಡಿ ಆಗಬಾರ್ದು. ಈ ಒಂದು ಹದದವರೆಗೂ ಕಲಿಸ್ಕೊಂಡ್ರೆ ಸಾಕಾಗತ್ತೆ.
ಈಗ ಈ ಬಟ್ಲಿಗೆನೆ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ, ಈರುಳ್ಳಿ ಜೊತೆಗೇ ಆಗಲೇ ನಾವು ಕುಟಾಣಿನಲ್ಲಿ ಏನು ಕುಟ್ಟಿದ್ವಲ್ಲ ಹಸಿಮೆಣಸಿನಕಾಯಿ, ಹಸಿ ಶುಂಠಿ ಹಾಗೆ ಬೆಳ್ಳುಳ್ಳಿ ಇದನ್ನು ಸಹ ಹಾಕಿ, ಜೊತೆಗೆ ಒಂದು ಟೀ ಸ್ಪೂನಷ್ಟು ಹಚ್ಚ ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡ್ರ್ ಅಂತಾರಲ್ಲ ಅದು, ಹಾಗೆ ಸ್ವಲ್ಪನೇ ಸ್ವಲ್ಪ ಸೋಂಪು ಕಾಳು, ಚಿಟಿಕೆಯಷ್ಟು ಹಿಂಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕಿ, ಈ ಸಮಯದಲ್ಲೇ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಒಂದು ಹಿಟ್ಟಿಗೆ ನೀರನ್ನು ಹಾಕಿ ಕಲಿಸ್ಬೇಕು. ಅದಕ್ಕೂ ಮೊದಲೇ ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಗೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋದಕ್ಕೆ ಸಹಾಯ ಆಗುತ್ತೆ ಅಂತ. ಈಗಿಲ್ಲಿ ನೀರನ್ನು ಹಾಕದೆ ಎಲ್ಲ ಪದಾರ್ಥನೂ ಬಹಳ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಈಗ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಒಂದು ಕಪ್ ಅಳತೆಯ ನೀರನ್ನು ತೊಗೊಂಡಿರ್ತಕ್ಕಂಥದ್ದು. ನೋಡೋಣ ಎಷ್ಟು ನೀರು ಇಡ್ಸುತ್ತೆ ಕಂಪ್ಲೀಟಾಗಿ ಹಿಟ್ಟನ್ನು ಕಲಸೋದಕ್ಕೆ ಅಂತ. ಒಟ್ಟಿಗೆ ನೀರನ್ನು ಹಾಕಿ ಕಲಸೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ಯಾವೊಂದು ಅದಕ್ಕೆ ಕಲಿಸ್ಬೇಕು ಅಂದರೆ ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ನಾವು ಚಪಾತಿ ಮಾಡೋದಕ್ಕೆ ಹಿಟ್ಟನ್ನು ಯಾವ ರೀತಿ ಕಲಿಸ್ಕೊಳ್ತೀವೋ ಆ ಅದಕ್ಕೆ ಈ ಒಂದು ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ತೇವಾಂಶ ಕಲಿಸ್ತಕ್ಕಂಥ ಹಿಟ್ಟಲ್ಲಿ ಎಷ್ಟಿದೆ ಅಂತ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕಾಗತ್ತೆ. ಯಾಕೆಂದರೆ ಕಲಿಸ್ತಾ ಕಲಿಸ್ತಾ ಈರುಳ್ಳಿನೂ ಸಹ ನೀರು ಬಿಡುತ್ತೆ. ಆದ ಕಾರಣ ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀರೇನು ಹೆಚ್ಚು ಬೇಕಾಗಿಲ್ಲ, ಕೇವಲ ಐವತ್ತು ಎಮ್ ಎಲ್ಗಿಂತ ಕಡಿಮೆ ನೀರು ಇಡಿಸಿರ್ತಕ್ಕಂಥದ್ದು ಈ ಒಂದು ಹದಕ್ಕೆ ಹಿಟ್ಟನ್ನು ಕಲಸೋದಕ್ಕೆ. ಈಗಿಲ್ಲಿ ತಾವು ನೋಡ್ತಾ ಇದ್ರಲ್ಲ, ತೀರಾ ತೆಳ್ಳಗೂ ಇಲ್ಲ, ತೀರಾ ಗಟ್ಟಿಗೂ ಇಲ್ಲ. ಪಕೋಡ ಆಗ್ಬೋದು ಅಥವಾ ಈ ರೀತಿ ಉಂಡೆ ಪಕೋಡ ಮಾಡೋದಕ್ಕೆ ಹಿಟ್ಟನ್ನು ಈ ಒಂದು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಒಂದು ಉಂಡೆ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಮೊದಲಿಗೆ ಈ ರೀತಿ ಒಂದೇ ಕೈಯಲ್ಲಿ ಉಂಡೆ ಮಾಡಿ, ತದನಂತರ ಎರಡು ಕೈನ ಸಹಾಯದಿಂದ ನೀಟಾಗಿ ಉಂಡೆ ಮಾಡ್ಕೋಬೇಕಾಗತ್ತೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ದಪ್ಪ ಗೋಲಿ ಸೈಜ್ಗೆ ಉಂಡೆನ ಸಿದ್ಧ ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ಇದೇ ರೀತಿಯಾಗಿ ಮಿಕ್ಕೆಲ್ಲ ಹಿಟ್ಟನ್ನು ಉಂಡೆಗಳಾಗಿ ಸಿದ್ಧ ಮಾಡ್ಕೊಳ್ತೀವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಡೀಪ್ ಫ್ರೈ ಮಾಡೋದಕ್ಕೆ ಉಂಡೆಗಳನ್ನ ಸಿದ್ಧ ಮಾಡ್ಕೊಂಡಿದ್ದೇವೆ. ಬನ್ನಿ ಈಗ ಎಣ್ಣೆನ ಬಿಸಿ ಮಾಡಿ ಈ ಉಂಡೆಗಳನ್ನ ಡೀಪ್ ಫ್ರೈ ಮಾಡಿಕೊಂಡು ಉಂಡೆ ಪಕೋಡನ ಸಿದ್ಧ ಮಾಡ್ಕೊಳ್ಳೋಣ. ಉಂಡೆ ಪಕೋಡನ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಒಂದು ಚಿಕ್ಕ ಬಾಣಲಿನ ಸ್ಟವ್ ಮೇಲಿಟ್ಟು, ಅಂದರೆ ಸ್ವಲ್ಪ ಬಾಣಲಿ ಡೆಪ್ತಾಗಿರಬೇಕು. ಹಾಗೆ ಡೀಪ್ ಫ್ರೈ ಮಾಡೋದಕ್ಕೆ ಬಾಣಲಿಗೆ ಎಣ್ಣೆನ ಸ್ವಲ್ಪ ಹೆಚ್ಚೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಉಂಡೆ ಪಕೋಡ ಮುಳುಗುವಷ್ಟಿದ್ರೆ ಸಾಕಾಗುತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಎಣ್ಣೆನ ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಮೀಡಿಯಂ ಫ್ಲೇಮ್ನಲ್ಲಿ ಉಂಡೆ ಪಕೋಡನ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸಿದ್ಧ ಮಾಡಿದಂಥ ಉಂಡೆಗಳನ್ನ ಹಾಕಿ ಉಂಡೆ ಪಕೋಡನ ಸಿದ್ಧ ಮಾಡ್ಕೊಳ್ಳೋಣ.
ಈ ರೀತಿ ಒಂದೊಂದೇ ಉಂಡೆಗಳನ್ನ ನಿಧಾನಕ್ಕೆ ಎಣ್ಣೆಗೆ ಹಾಕಿ, ಯಾಕೆಂದರೆ ಎಣ್ಣೆ ಸಿಡಿಯುತ್ತೆ, ನೋಡ್ಕೊಂಡು ಹಾಕಬೇಕಾಗತ್ತೆ. ಬಾಣಲಿಗೆ ಒಮ್ಮೆಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಉಂಡೆಗಳನ್ನ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಬಿಡಿಬಿಡಿಯಾಗಿರೋಂಗೆ ಜಾಗ ಕೊಟ್ಕೊಂಡ್ರೆ ಸಾಕಾಗತ್ತೆ. ಉಂಡೆಗಳನ್ನ ಹಾಕಿ ಸ್ವಲ್ಪ ಕ್ಷಣದ ನಂತರ ಸ್ವಲ್ಪ ಬಿಡಿಬಿಡಿ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಡೀಪ್ ಫ್ರೈ ಆಗ್ತಾಯಿದೆ. ಎಣ್ಣೆ ಹೆಚ್ಚು ನೊರೆ ಬರ್ತಾ ಇದೆ. ಈ ನೊರೆ ಕಡಿಮೆ ಆಗಬೇಕು. ನೊರೆ ಕಡಿಮೆ ಆದಮೇಲೆ ಇದನ್ನು ಸ್ವಲ್ಪ ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೀವು ಬಿಸಿ ಮಾಡ್ಕೋಬೇಕಾಗತ್ತೆ, ಅಂದರೆ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಚಪ್ಪಟೆ ಆಕಾರ ಇದ್ದರೆ ತಿರುಗಿಸಿ ಮಾಡ್ಕೋಬೋದು, ಬಟ್ ಇದು ಉಂಡೆ ಆಕಾರ ಇರೋದ್ರಿಂದ ಈ ರೀತಿ ರೊಟೇಟ್ ಮಾಡಿನೇ ನಾವು ಡೀಪ್ ಫ್ರೈ ಮಾಡ್ಕೋಬೇಕು, ಮರಿಬೇಡಿ. ಉಂಡೆ ಸ್ವಲ್ಪ ಮಂದ ಇರೋದ್ರಿಂದ, ಅಂದರೆ ದಪ್ಪ ಇರೋದ್ರಿಂದ ಮೇಲ್ಮೈ ಬಹಳ ಬೇಗ ನಿಮಗೆ ಬಣ್ಣ ಬಂದುಬಿಡುತ್ತೆ, ಬಟ್ ಒಳಗಡೆ ಹಸಿ ಹಸಿಯಾಗಿರುತ್ತೆ. ಆದ ಕಾರಣ ಸ್ವಲ್ಪ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲೇ ಉಂಡೆಗಳನ್ನ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ತಾವು ಬೇಕಿದ್ರೆ ಮೊದಲೇ ಎಣ್ಣೆ ಬಿಸಿ ಇದೆಯಾ, ಕಾದಿದೆಯಾ, ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡೋದಕ್ಕೆ ಒಂದು ಎರಡು ಉಂಡೆಗಳನ್ನ ಹಾಕಿ ಚೆಕ್ ಮಾಡಿ, ಟೆಸ್ಟ್ ಮಾಡಿ, ತದನಂತರ ನೀವು ಮಿಕ್ಕಿದ ಉಂಡೆಗಳನ್ನ ಈ ರೀತಿ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳಿ, ಒಳ್ಳೆಯದು. ಪದೇ ಪದೇ ಈ ರೀತಿ ರೊಟೇಟ್ ಮಾಡೋದನ್ನು ಮರಿಬೇಡಿ. ಈಗೇನು ನೊರೆ ಅರ್ಧ ಕಮ್ಮಿ ಆಗಿದೆ, ಇನ್ನು ಉಳಿದಂಥ ನೊರೆ ಏನು ಬರ್ತಾ ಇದೆಯಲ್ಲ ಅದು ಸಹ ಕಡಿಮೆ ಆದಮೇಲೆ ಎಣ್ಣೆಯಿಂದ ಹೊರ ತೆಗಿಬೇಕಾಗತ್ತೆ ಉಂಡೆಗಳನ್ನ. ನೋಡಿ, ಕಂಪ್ಲೀಟಾಗಿ ನಾವು ಸಹ ಲೋ ಫ್ಲೇಮ್ನಲ್ಲೇ ಇದನ್ನು ಡೀಪ್ ಫ್ರೈ ಮಾಡ್ಕೊಂಡಿರೋದು. ಸೌಂಡು ಕಡಿಮೆ ಆಗಿದೆ, ಹಾಗೆ ನೊರೆನೂ ಕಡಿಮೆ ಆಗಿದೆ. ಈಗ ಎಣ್ಣೆಯಿಂದ ಹೊರತೆಗೆಯೋಣ ಉಂಡೆಗಳನ್ನ. ಎಣ್ಣೆಗೆ ಹಾಕೋಕ್ಕೆ ಮುಂಚೆ ಉಂಡೆ ಆಗಿತ್ತು, ಈಗ ಉಂಡೆ pakora ಆಗಿರ್ತಕ್ಕಂಥದ್ದು. ನಿಜ ಹೇಳ್ತೀನಿ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಾ, ಹೆಚ್ಚು ಎಣ್ಣೆ ಕುಡಿದಿಲ್ಲ, ತುಂಬ ಡ್ರೈ ಆಗಿದೆ. ಇದರ ರುಚಿ ಮಾತ್ರ ಅದ್ಭುತ, ಅಮೋಘ. ಯಾವುದೇ ಕಾರಣಕ್ಕೂ ಈ ರೆಸಿಪಿನ ಮಾಡೋದು ಮಿಸ್ ಮಾಡ್ಕೋಬೇಡಿ. ಮಿನಿಮಮ್ ಅಂದರೂ ಒಂದು ಹತ್ತು ಬಾರಿನಾದರೂ ಮಾಡ್ತೀರಾ, ಅಷ್ಟು ಸೊಗಸಾದಂಥ, ಅಷ್ಟು ಪರ್ಫೆಕ್ಟ್ ಆದಂಥ ರೆಸಿಪಿ ಇದು. ನಾವಿಲ್ಲಿ ಎರಡನೇ ರೌಂಡು ಪಕೋಡನ ಏನು ಸಿದ್ಧ ಮಾಡ್ತಾ ಇದೀವಲ್ಲ, ಕಂಪ್ಲೀಟಾಗಿ ಹೇಗೆ ಬರುತ್ತೆ ಅಂತ ಟೆಸ್ಟ್ ಮಾಡೋದಕ್ಕೋಸ್ಕರ ಲೋ ಫ್ಲೇಮ್ನಲ್ಲೇ ಡೀಪ್ ಫ್ರೈ ಮಾಡ್ತಾ ಇರ್ತಕ್ಕಂಥದ್ದು. ಲೋ ಫ್ಲೇಮ್ನಲ್ಲಿ ಡೀಪ್ ಫ್ರೈ ಮಾಡೋದ್ರಿಂದ ಏನು ಉಪಯೋಗ ಅಂತ ಎಣ್ಣೆಯಿಂದ ಹೊರತೆಗೆದಾದ ನಂತರ ನೀವೇ ನೋಡೋರಂತೆ. ನೋಡಿ, ಕಂಪ್ಲೀಟಾಗಿ ಲೋ ಫ್ಲೇಮ್ನಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ರೀತಿಯಾಗಿ ಉಂಡೆಗಳು ಬಾಯಿ ತೆರ್ಕೊಳ್ಳುತ್ತೆ, ಹಾಗೆ ಒಳಗಡೆ ಡೀಪ್ ಫ್ರೈ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತಷ್ಟು ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಪಕೋಡಗಳು ಅಂದರೆ ಉಂಡೆ ಪಕೋಡಗಳು ಸಿದ್ಧವಾಗುತ್ತೆ. ಆದ ಕಾರಣ ಎಷ್ಟು ಸಾಧ್ಯವಾಗುತ್ತೋ ಲೋ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲೇ ಡೀಪ್ ಫ್ರೈ ಮಾಡ್ಕೊಳ್ಳೋದನ್ನು ಮರಿಬೇಡಿ. pakora ಏನೋ ಗರ್ಗರಿಯಾಗಿ ತಯಾರಾಗಿದೆ ಅಂತ ಹೇಳಿದ್ವಿ, ಸೌಂಡಲ್ಲೇನೋ ಗೊತ್ತಾಯಿತು. ಬನ್ನಿ ಎಷ್ಟು ಮಟ್ಟಕ್ಕೆ ಗರಿಗರಿಯಾಗಿದೆ ಅಂತ ಈಗ ನೀವೇ ನೋಡೋರಂತೆ.
ನೋಡಿದ್ರ ವೀಕ್ಷಕರೇ, ಎಷ್ಟು ಚೆನ್ನಾಗಿ pakora ಗರಿಗರಿಯಾಗಿ ಸಿದ್ಧವಾಗಿದೆ ಅಂತ. ರುಚಿನೂ ಅಷ್ಟೇ ಅಮೋಘ ಅದ್ಭುತ. ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಉಂಡೆ pakora ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಈ ರೆಸಿಪಿ ಬಗ್ಗೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.